ಅಮೆರಿಕನ್ ಲೇಖಕಿ ಪರ್ಲ್ ಸೈಡನ್ ಸ್ಟ್ರೈಕರ್ ಬಕ್ ರವರು ಬರೆದಿರುವ ಕತೆ ಜಗಳ. ಅನುವಾದಕರು S. Divakar. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಅವನು ಗುಂಪು ಕೂಡಿದ ಜನರ ಕಡೆ ತುಂಬಾ ಸಿಟ್ಟಿನಿಂದ ನೋಡಿದ. ಸಣ್ಣ ಹಳ್ಳಿಯ ಒಂದು ಸಣ್ಣ ರಸ್ತೆ. ಅವನ ಮನೆ ಇದ್ದದ್ದು ಆ ರಸ್ತೆಯಲ್ಲಿಯೇ. ಈಗ ಅವನನ್ನು ಅವನ ಹೆಂಡತಿಯನ್ನು ಸುತ್ತುವರೆದು ನಿಂತಿದ್ದಾರೆ 30-40 ಮಂದಿ ಗಂಡಸರು ಹೆಂಗಸರು. ಎಲ್ಲರದೂ ಗಂಭೀರವಾದ ಮುಖ, ನಿಮಿರು ನಿಂತ ಕಿವಿ. ಬೇಸಿಗೆಯ ಬಿಸಿಲಿನಲ್ಲಿ ಬರಿ ಮೈಯಲ್ಲೇ ಇರುವ ಪುಟ್ಟ ಮಕ್ಕಳು ಬೆಳೆದವರ ಕಾಲು ಸಂದಿಗಳಲ್ಲಿ ಇರುಕಿಕೊಂಡು ಮುನ್ನುಗ್ಗಲು ಹೆಣಗಾಡುತ್ತಿದ್ದಾರೆ. ಅವುಗಳಿಗೆ ಆ ಮನುಷ್ಯ ಮತ್ತು ಅವನ ಹೆಂಡತಿ ಸರಿಯಾಗಿ ಕಾಣಿಸಬಲ್ಲ ಜಾಗಕ್ಕೆ ಹೋಗಿ ನಿಂತು ಜಗಳವನ್ನು ಕಣ್ಣಾರೆ ನೋಡುವ ಆಸೆ. ಅವನ ಗಂಟು ಹಾಕಿಕೊಂಡ ಮುಖ ಅಳುತ್ತಾ ಕುಳಿತ ಹೆಂಡತಿಯ ಕಡೆ ತಿರುಗಲಿಲ್ಲ. ಕಣ್ಣುಗಳು ಮಕ್ಕಳನ್ನು ಅಳೆದು ಸುರಿದು ನೋಡಿದವು. ಒಂದು ಕಡೆ 8 ಅಥವಾ 9 ವರ್ಷದ ಮಗ ನಿಂತಿದ್ದ. ಹಾಗೆ ನೋಡಿದಾಗ ಬೇರೊಂದು ಜಾಗದಲ್ಲಿ ಅವನ ಇನ್ನಿಬ್ಬರು ಮಕ್ಕಳು ನಿಂತಿರುವುದು ಕಾಣಿಸಿತು. ಮೂವರು ಈ ಅಪ್ಪ ಅಮ್ಮಂದಿರನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಅವನಿಗೆ ತಡೆದುಕೊಳ್ಳಲಾಗಲಿಲ್ಲ. ಹೆಂಡತಿಯ ಕಣ್ಣೀರು, ಅವಳ ದಿನನಿತ್ಯದ ಬೈಗುಳ, ಸದಾ ಸಂಶಯದಿಂದ ಒಳಗೆ ಕುದಿಯುವ ಜಾಯಮಾನ, ಒಂದೇ ಎರಡೇ. ಅವನು ಬೊಬ್ಬೆ ಹಾಕುತ್ತಾ ಮುನ್ನುಗ್ಗಿ ತನ್ನ ಮೂರನೆಯ ಮಗನನ್ನು ದರದರ ಎಳೆದುಕೊಂಡು ಬಂದು ಒಂದು ಗುದ್ದು ಗುದ್ದಿದ. ಹೋಗು ಮನೆಗೆ ನಾಯಿ ಎಂದು ಘರ್ಜಿಸಿದ. ಹುಡುಗ ತನ್ನ ಬೋಳು ತಲೆಯನ್ನು ಸವರಿಕೊಳ್ಳುತ್ತಾ ಜೋರಾಗಿ ಕಿರುಚಿಕೊಳ್ಳತೊಡಗಿದ, ತನ್ನನ್ನು ಯಾರಾದರೂ ಸಮಾಧಾನ ಪಡಿಸಲೇಬೇಕು ಎನ್ನುವ ಹಠದಲ್ಲಿ. ಅಳುತ್ತಾ ಕುಳಿತಿದ್ದ ಹೆಂಗಸು ಕಣ್ಣೀರಿಂದ ತೊಯ್ದು ಹೋಗಿದ್ದ ಮುಖ ಮೇಲೆತ್ತಿ ಗುಂಪಿನಲ್ಲಿ ಈ ಕಡೆ ಆ ಕಡೆ ಇದ್ದವರನ್ನು ನೋಡಿ ಕೂಗಿಕೊಂಡಳು. ನೀವೇ ನೋಡಿದ್ದೀರೇನಪ್ಪ, ಯಾಗಾಡ್ತಾನ್ ನೋಡಿ ಇವನು. ಇಡೀ ಗುಂಪು ಕಣ್ಣು ಮಿಟುಕಿಸದಂತೆ ಅವನನ್ನೇ ನೋಡಿತು ಮೌನವಾಗಿ. ಅವಳ ಆಪಾದನೆಗಳನ್ನು, ಇವನ ಒಂದೋ ಎರಡು ಹೂಂಕಾರಗಳನ್ನು ಅವರೆಲ್ಲ ಆಗಲೇ ಕೇಳಿಯಾಗಿತ್ತು. ಈಗ ತನ್ನ ಪರ ಯಾರೂ ಇಲ್ಲ ಎಂದು ಅವನಿಗೆ ಅನಿಸತೊಡಗಿತ್ತು. ತನ್ನ ಗಡುಸಾದ ಪಾದಗಳ ಕಡೆ ಕಣ್ಣು ಹಾಯಿಸಿ ಹೆಬ್ಬೆರಳಿನಿಂದ ಮಣ್ಣು ಚಿಮ್ಮತೊಡಗಿದ. ಆಮೇಲೆ ಚಿಮ್ಮಿದ ಮಣ್ಣು ತನ್ನ ಒಣಗಿ ಹೋದ ಗದ್ದೆಯನ್ನು ಕಣ್ಣು ಮುಂದೆ ತಂದು ನಿಲ್ಲಿಸಿತು. ಹೌದು, ಅದಕ್ಕೆ ನೀರು ಹಾಯಿಸಬೇಕು. ಗದ್ದೆಯಲ್ಲಿ ಬೇಕಾದಷ್ಟು ಕೆಲಸ ಬಾಕಿ ಇದೆ, ಇಲ್ಲಿ ನೋಡಿದ್ರೆ ಈ ಗೋಳು ಎಂದು ತನ್ನಲ್ಲೇ ಗೊಣಗಿಕೊಂಡ. ಸ್ವಲ್ಪ ಹೊತ್ತು ಗದ್ದೆ ಯೋಚನೆಯಲ್ಲೇ ಮುಳುಗಿದ್ದ. ಆಮೇಲೆ ಇದ್ದಕ್ಕಿದ್ದಂತೆ ಅವನ ಗುಂಡು ಮುಖ ಕೆಂಪಾಯಿತು. ಕಿವಿಯ ಮೇಲ್ಭಾಗದಲ್ಲಿ ನರಗಳು ಉಬ್ಬಿಕೊಂಡವು. ಸರಕ್ಕೆಂದು ತಲೆ ಎತ್ತಿ ಹೆಂಡತಿಯ ಕಡೆ ತಿಂದು ಹಾಕುವ ಹಾಗೆ ನೋಡಿ, ಏನ್ ಬೇಕು ಬೊಗಳೆ, ನನಗೆ ಕೆಲಸ ಇದೆ, ಗದ್ದೆಯಲ್ಲಿ ಕೆಲಸ ಮಾಡದಿದ್ರೆ ಅನ್ನ ಹಾಕೋರ್ಯಾರು ನಿನ್ನ ಹೊಟ್ಟೆಗೆ? ನಿನ್ನ ನಿನ್ನ ಎಲ್ಲ ನೋಡಿ ಹೇಗಿದ್ದಾನೆ, ಹ್ಯಾಗ್ ಮಾತಾಡ್ತಾನೆ ನೋಡಿ, 2 ತಿಂಗಳ ಹಿಂದೆ ಚೆನ್ನಾಗಿದ್ದ. ಕೇಳಿಮ್ಮ, ನೀವು ನನ್ನ ಅಕ್ಕ ತಂಗಿರ ಹಾಗೆ, ದೇವರು ನನಗೆ ಒಳ್ಳೆ ಗಂಡನೇ ಕೊಟ್ಟಿದ್ದಾನೆ ಅಂತ ನಾನು ನಿಮ್ಮ ಹತ್ರ ಹೇಳ್ತಿರ್ಲಿಲ್ವೇ? ಗಳಿಸಿದ್ದ ದುಡ್ಡನ್ನೆಲ್ಲ ಒಂದು ಕಾಸಿಟ್ಕೊಳ್ಳದೆ ನನ್ನ ಕೈಗೆ ತಂದ್ಕೊಡ್ತಿದ್ದ. ಯಾವುದಾದ್ರೂ ಹಬ್ಬ ಬಂದರೆ ಕ್ಷೌರ ಮಾಡ್ಕೊಳ್ಳೋಕೆ ಅಥವಾ ಹೊಗೆ ಸೊಪ್ಪು ಕೊಂಡ್ಕೊಳ್ಳೋದಕ್ಕೂ ದುಡ್ಡು ಬೇಕಾದ್ರೆ ನನ್ನ ಹತ್ರ ಮಗು ಥರ ಬಂದು ಕಾಸು ಕೇಳ್ತಿದ್ದೋನು ನಾನೇನೂ ಕೊಡ್ತಿರ್ಲಿಲ್ವಾ?
ಕೇಳಿದ್ದಕ್ಕಿಂತ 4 ಕಾಸು ಜಾಸ್ತಿನೇ ಕೊಡ್ತಿದ್ದೆ. ಈಗ 2 ತಿಂಗಳಿಂದ ಏನ್ ಬಂದಿದೆಯೋ ಇವನಿಗೆ? ನನ್ನ ಕೈಯಲ್ಲಿ ಒಂದು ದಮ್ಮಡಿನಾದ್ರೂ ಕೊಟ್ಟಿದ್ದಾನಾ? ಬೆಳೆದ ಅಕ್ಕಿ ಮಾರ್ದ, ಒಳ್ಳೆ ದುಡ್ಡಿಗೆ ಮಾರ್ದ. ಆ ದುಡ್ಡೇನಾದ್ರೂ ಕೊಟ್ನಾ ನಂಗೆ? ಎಷ್ಟಕ್ಕೆ ಮಾರ್ದೆ ಅಂತ ಕೂಡ ಹೇಳಲಿಲ್ಲ ಎಂದು ಆ ಹೆಂಗಸು ಗೋಳಾಡಿದಳು. ಅವಳ ಅಳು ಇನ್ನಷ್ಟು ಜೋರಾಯಿತು. ಕಂದು ಬಣ್ಣಕ್ಕೆ ತಿರುಗಿದ ಸುಕ್ಕು ಸುಕ್ಕಾದ ಮುಖ ಕಣ್ಣೀರಿಂದ ಒದ್ದೆಯಾಗಿತ್ತು. ನೀಲಿ ಬಣ್ಣದ ಏಪ್ರನ್ನನ್ನು ತಲೆ ಮೇಲೆ ಹಾಕಿಕೊಂಡು ಅವಳು ಬಿಕ್ಕಿ ಬಿಕ್ಕಿ ಅತ್ತಳು. ಜನರಲ್ಲಿ ಯಾರೂ ತುಟಿ ಎರಡು ಮಾಡಲಿಲ್ಲ. ಮಕ್ಕಳೆಲ್ಲ ಕುತೂಹಲದಿಂದ ನೋಡುತ್ತಿದ್ದವು. ಅವನ ಕೊನೆಯ ಇಬ್ಬರು ಮಕ್ಕಳು ಅಮ್ಮನ ಬಳಿಗೆ ನುಸುಳಿ ಅವಳ ನೀಲಿ ಕಣ್ಗಳ ದೊಗಳೆ ಟ್ರೌಸರಿನಲ್ಲಿ ಮುಖವಿಟ್ಟು ಮುಸಿ ಮುಸಿ ಅಳತೊಡಗಿದರು. ಆ ಅಳು ತುಂಬಿದ ಮೌನ ವಾತಾವರಣದಲ್ಲಿ ಅವನು ಮನಸ್ಸಿಲ್ಲದ ಮನಸ್ಸಿನಿಂದ ರಸ್ತೆಯಲ್ಲಿಂದ ಒಂದು ಮನೆಯ ಕಡೆ ಹೋರೆಗಣ್ಣಿನಿಂದ ನೋಡಿದ. ಹೌದು, ಆ ಮನೆಯ ಬಾಗಿಲಲ್ಲಿ ಒಬ್ಬ ಹುಡುಗಿ ನಿಂತಿದ್ದಳು. ಪೇಟೆಯ ಹುಡುಗಿಯರ ತೊಟ್ಟುಕೊಳ್ಳುವಂತಹ ಉದ್ದನೆಯ ಹಸಿರು ಗೌನು, ಭುಜದವರೆಗೆ ಮಾತ್ರ ಬೆಳೆಯಲು ಬಿಟ್ಟ ಕೂದಲು, ಒಂದು ಬಗೆಯ ತುಂಟತನವನ್ನು ತುಳುಕಿಸುತ್ತಿದ್ದ ಮುದ್ದು ಮುಖ. ಮೈಗಳ್ಳತನದಿಂದ ಬಾಗಿಲ ಚೌಕಟ್ಟಿನಲ್ಲಿ ಹೊರಗೆ ನಿಂತು ಈ ಜಗಳವನ್ನೇ ಕೇಳಿಸಿಕೊಳ್ಳುತ್ತಿದ್ದ ಅವಳು ಸಣ್ಣಗೆ ನಗುತ್ತಿದ್ದಳು. ಈಗ ಅವನು ತನ್ನನ್ನೇ ಹುಳ್ಳು ಹುಳ್ಳಗೆ ನೋಡುತ್ತಿದ್ದಾನೆಂದು ತಿಳಿದಾಗ ತನ್ನ ಫಳಫಳ ಹೊಳೆಯುವ ಕಪ್ಪು ಕೂದಲಿನಲ್ಲಿದ್ದ ಬಾಚಣಿಕೆಯನ್ನು ಕೈಗೆ ತೆಗೆದುಕೊಂಡು ಹುಬ್ಬುಗಳವರೆಗೆ ಇಳಿ ಬಿದ್ದಿದ್ದ ಮುಂಗುರುಳನ್ನು ಬಾಚಿಕೊಳ್ಳತೊಡಗಿದಳು. ಅವನು ಮತ್ತೆ ದೃಷ್ಟಿಯನ್ನು ಕೆಳಗೆ ಹಾಕಿದ. ಈಗ ಮುಖ ಇನ್ನಷ್ಟು ಬಿಳಿಚಿಕೊಂಡಿತ್ತು. ಯಾಕೆ ದುಡ್ಡು ದುಡ್ಡು ಅಂತ ಸಾಯ್ತೀಯೋ ಆ ದೇವರಿಗೆ ಗೊತ್ತು. ಅಲ್ಲ, ಮನೆಯಲ್ಲಿ ಅಕ್ಕಿ ಇದೆ, ಕಾಳಿದೆ, ಎಣ್ಣೆ ಇದೆ, ಹಿತ್ತಲಿನಲ್ಲಿ ಬೇಕಾದಷ್ಟು ಕೋಸುಗೆಡ್ಡೆ ಇದೆ, ಇನ್ಯಾಕೆ ಬೇಕೋ ದುಡ್ಡು ಎಂದು ಅವನು ಮೆಲ್ಲಗೆ ವಟಗುಟ್ಟಿದ. ಆಕೆ ತಲೆಯ ಮೇಲಿದ್ದ ತೇಪೆ ಹಚ್ಚಿದ ಏಪ್ರನನ್ನು ತಕ್ಷಣ ಕಿತ್ತೆಸೆದಳು. ಇದ್ದಕ್ಕಿದ್ದಂತೆ ಉಕ್ಕಿ ಬಂದ ಸಿಟ್ಟಿನಿಂದಾಗಿ ಕಣ್ಣೀರು ಇಂಗಿ ಹೋಗಿತ್ತು. ತನ್ನ ಮೂಳೆ ಬಿಟ್ಟುಕೊಂಡ ಸುಕ್ಕು ಸುಕ್ಕಾದ ಕೈಯನ್ನು ನಡುವಿನ ಮೇಲಿಟ್ಟುಕೊಂಡು ಬಡಕಲು ಮೈಯನ್ನು ಸೆಟೆಸಿ ಕೀಚಲ ಧ್ವನಿಯಲ್ಲಿ ಕೂಗಿಕೊಂಡಳು. ಹೌದು, ಹೊಟ್ಟೆಗೆ ಬೇಕಾದೆಲ್ಲ ಇದೆ ಅಲ್ವೇ? ಈ ಮಕ್ಕಳು ಬೂಟುಗಳನ್ನು ನೋಡಿದ್ದೀಯಾ? ಎಷ್ಟು ಹರಿದು ಹೋಗಿವೆ ನೋಡಿ ಮಾ ನೋಡಿ, ಈ ಕೋಟ್ ನೋಡಿ, ಎಷ್ಟು ಅಂತ ತೇಪೆ ಹಾಕಲಿ? ಇವನು ಮನೆಗೆ ಬಟ್ಟೆ ತಂದು ಎಷ್ಟು ದಿನ ಆಯಿತು? 3 ವರ್ಷಕ್ಕೆ ಮುಂಚೆ ಇವನಿಗೆ ಯಾವುದೋ ದುಡ್ಡು ಬಂತು, 10 ಬೆಳ್ಳಿ ಬಂದಗಳು. ಅದಕ್ಕೆ ಒಂದಷ್ಟು ಒರಟೊರಟಾಗಿರೋ ಬಿಳಿ ಬಟ್ಟೆ ತಂದ, ತುಂಬಾ ಅಗ್ಗದ್ದು. ಅದಕ್ಕೆ ನಾನು ಇದೇ ಕೈಯಿಂದ ನೀಲಿ ಬಣ್ಣ ಕಟ್ಟಿದೆ. ಒಟ್ಟು ಅವನಿಗೆರಡು ಜೊತೆ, ನನಗೆ, ಈ ದೊಡ್ಡ ಮಗನಿಗೆ ಒಂದೊಂದು ಜೊತೆ ಬಟ್ಟೆ ಹೊಲಿದೆ. ಈಗಲೂ ಅದನ್ನೇ ತೊಟ್ಕೊಂಡಿವೆ, ಎಲ್ಲಾ ತೇಪೆ ತೇಪೆ. ಇನ್ನಷ್ಟು ತೇಪೆ ಹಾಕೋಕಾದ್ರೂ ಬಟ್ಟೆ ಬೇಡ್ವಾ? ಇನ್ನು ನನಗೆ ಬೂಟುಗಳೇ ಇಲ್ಲ, ಕಾಲುಗಳಲ್ಲಿ ಬೊಕ್ಕೆ ಇದ್ದಿದೆ. ಬೂಟ್ಗಳಿಲ್ಲದೆ ಹೇಗೆ ನಡಿಲಿ? ಇವತ್ತು ಬೆಳಿಗ್ಗೆ ಬೂಟ್ ತಗೋಬೇಕು, ಒಂದು ಸ್ವಲ್ಪ ದುಡ್ಡು ಕೊಡು ಅಂತ ಕೇಳಿದೆ. ಏನಂದ ಗೊತ್ತೇನಮ್ಮ? ಬಾಯಿ ಬಂದಂಗೆ ಬೈದ. ನನ್ನ ಪ್ರಾಣ ತೆಗಿಯೋಕೆ ಹುಟ್ಟಿದ್ದೀಯಾ ಅಂದ. ಅಷ್ಟು ಸಾಲದು ಅಂತ ಇವತ್ತು ಮಧ್ಯಾಹ್ನ ಮನೆಗೆ ಬರಲಿಲ್ಲ. ಯಾವುದೋ ಅಂಗಡಿಗೆ ಹೋಗಿ ಬ್ರೆಡ್ ಕೊಂಡ್ಕೊಂಡು ತಿಂದಿದ್ದಾನೆ. ಇವನಿಗೋಸ್ಕರ ನಾನು ಮಾಡಿಟ್ಟಿದ್ದೆಲ್ಲ ಹಾಳು. ನನ್ನ ಹತ್ರ ದುಡ್ಡಿಲ್ಲ ಅಂತಾನೆ, ಆದ್ರೆ ಅಂಗಡಿಲಿ ಬ್ರೆಡ್ ತಗೊಳ್ಳೋಕೆ ದುಡ್ಡಿರುತ್ತೆ. ಈಗ ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ನಾನು ಯಾಕೆ ದುಡ್ಡು ಕೇಳ್ತೀನಮ್ಮ?
ಈಗ ಎಲ್ಲ ಕೊಂಡ್ಕೊಳ್ತಾರಲ್ಲ ಉದ್ದವಾಗಿರೋ ಗೌನು, ಅದನ್ನು ಕೊಂಡ್ಕೊಳ್ಬೇಕು ಅಂತ ಕೇಳಿದ್ನಾ? ಅಂಥದ್ದನ್ನು ಇವನು ನಂಗೆ ಯಾಕೋ ತಂದ್ಕೊಡ್ತಾನೆ? ಬೇರೆ ಯಾರಿಗಾದ್ರೂ ಬೇಕಾದ್ರೆ ತಂದ್ಕೊಡ್ಬಹುದು. ಇಷ್ಟೆಲ್ಲ ಕೇಳಿದ ಮೇಲೆ ಅವನ ಮುಖ ಕೆಂಡವಾಯಿತು. ಮುಂದೆ ನುಗ್ಗಿ ಇವಳಿಗೆರಡು ಬಾರಿಸೋಣ ಎಂದು ಕೈ ಎತ್ತಿದ. ಆದರೆ ಗುಂಪಿನಲ್ಲಿದ್ದ ಅನೇಕರು ಮುಂದೆ ಬಂದು ಅವನ ಕೈ ಹಿಡಿದುಕೊಂಡರು. ಹೆಂಗಸರು ಅವನ ಹೆಂಡತಿಯನ್ನು ದೂರ ಎಳೆದುಕೊಂಡರು. ಏನಪ್ಪ, ಅವಳು ನಿನ್ನ ಹೆಂಡ್ತಿ, ನಿನ್ ಮಕ್ಕಳನ್ನು ಹೆತ್ತವಳು, ಮೈ ಮೇಲೆ ಜ್ಞಾನ ಇದೆಯೋ ಇಲ್ವೋ ಎಂದು ಕೇಳಿದ ಒಬ್ಬ. ಆಗ ಗುಂಪಿನಿಂದ ಒಂದು ಮೃದುವಾದ ಧ್ವನಿ ಕೇಳಿಬಂತು. ಮಾತನಾಡಿದವಳು ಮುಖವೆಲ್ಲ ಸುಕ್ಕು ಸುಕ್ಕಾಗಿದ್ದ ಮುದುಕಿ. ಇಷ್ಟು ಹೊತ್ತು ಗುಂಪಿನ ಕೊನೆಯಲ್ಲಿ ಜನರಿಂದ ಸ್ವಲ್ಪ ದೂರದಲ್ಲೇ ಕೋಲೂರಿಕೊಂಡು ನಿಂತಿದ್ದ ಅವಳು ಈಗ ಬುದ್ಧಿ ಹೇಳುವಂತೆ ಮಾತಾಡಿದಳು. ಏನಪ್ಪ, ನೀವಿಬ್ರು ಇನ್ನು ಹುಡುಗ್ರಾ? ಲೀ, ನಿಂಗ್ 45 ವರ್ಷ ಆಯ್ತು. ನೀ ಹುಟ್ಟಿದಾಗ ನಾನು ನಿಮ್ಮಮ್ಮನ ಪಕ್ಕದಲ್ಲೇ ಇದ್ದವಳು. ನಿನ್ನ ಹೆಂಡ್ತಿಗೆ 44 ಆಯ್ತು. ಅವಳ ಮದ್ವೆಲಿ ನಾನು ಓಡಾಡ್ದವಳೆ. 28 ವರ್ಷ ಆಯ್ತು ಇಬ್ರಿಗೂ ಮದ್ವೆ ಆಗಿ. 12 ಮಕ್ಕಳನ್ನು ಹೆತ್ತೀರ. ಈಗ 7 ಮಕ್ಕಳು ಬದುಕಿವೆ. ನಿಮ್ ದೊಡ್ಡ ಮಗ ಬದುಕಿದಿದ್ರೆ ಅವನಿಗೀಗ 27 ವರ್ಷ ಆಗ್ತಿತ್ತು. ನೀವಿಬ್ರು ಅಜ್ಜ ಅಜ್ಜಿ ಆಗಿರ್ತಿದ್ರಿ. ನಿಮ್ ಕೊನೆ ಮಗುಗೆ ಇನ್ನು 3 ವರ್ಷ. ಇದನ್ನೆಲ್ಲ ಯೋಚನೆ ಮಾಡಿ ಆದ್ರೂ ಕಿತ್ತಾಡ್ಬೇಡಿ. ನನ್ನ ಮಾತು ಕೇಳಿ. ನಡುಗುವ ಧ್ವನಿಯಲ್ಲಿ ಆಡಿದ ಮಾತು. ಆಕೆ ಇಡೀ ಹಳ್ಳಿಯಲ್ಲೇ ತುಂಬಾ ವಯಸ್ಸಾದ ಹೆಂಗಸು, ಶ್ರೀಮಂತನೊಬ್ಬನ ತಾಯಿ ಬೇರೆ, ಜನ ಗೌರವದಿಂದ ಕಾಣುವ ಮುದುಕಿ. ಅವಳ ಮಾತು ಮುಗಿಯೋ ಹೊತ್ತಿಗೆ ಅವನ ಹೆಂಡತಿ ಸ್ವಲ್ಪ ಮೆತ್ತಗಾಗಿದ್ದಳು. ಅಜ್ಜಿ, ನಿಂಗೆ ಗೊತ್ತು ನನ್ ಗಂಡ ತುಂಬಾ ಒಳ್ಳೇನು ಅಂತ ತಾನೇ ಹೇಳಿರ್ಲಿಲ್ವೇ? ಒಳ್ಳೇನಾಗೇ ಇದ್ದ. ಆದ್ರೆ ಈ 2 ತಿಂಗಳಿಂದ ಆಚೆ ಏನಾಯ್ತು ನೋಡಜ್ಜಿ, ಹ್ಯಾಕ್ ಮುಖ ಮಾಡ್ಕೊಂಡಿದ್ದಾನೆ ಎಂದು ಅವಳು ಗಂಡನ ಕಡೆ ತಿರುಗಿದಳು. ಈಗ ಗುಂಪು ಕೂಡಿದವರ ಕಣ್ಣುಗಳು ಅವನ ಕಡೆಗೇ ತಿರುಗಿದವು. ಅವನು ತಲೆ ತಗ್ಗಿಸಿದ. ಕುತ್ತಿಗೆಯಲ್ಲಿ ಕಂದು ಬಣ್ಣ ಮೂಡಿತ್ತು. ನೋಡಿದ್ಯಾ ಅಜ್ಜಿ, ಅಷ್ಟೆಲ್ಲ ಒಳ್ಳೆಯವನಾಗಿದ್ದವನು ಈಗ ಯಾವಾಗ್ಲೂ ಸಿಡಿ ಸಿಡಿ ಅಂತಿರ್ತಾನೆ. ಊರವರ ಜೊತೆಲಿದ್ದಾಗ ನಗ್ನಗ್ತಾ ಸಂತೋಷವಾಗೇ ಇರ್ತಾನೆ. ಆದ್ರೆ ಮನೆಗ್ ಬಂದ ತಕ್ಷಣ ಮುಖ ಗಂಟಾಕೊಳ್ತಾನೆ. ಮಾತಿಲ್ಲ ಕತಿಲ್ಲ. ಮಾತೆತ್ತಿದ್ರೆ ಸಾಕು, ನೀನು ನಿನ್ ಕೂದ್ಲು, ನೀನ್ ತೊಟ್ಕೊಂಡಿರೋ ಕೋಟು ಗಲೀಜು ಕೊಳಕಿ ಅಂತ ಬೈಯೋದೇ ಕೆಲ್ಸ. ನನ್ನ ಹತ್ರ ಇರೋದು ಇದೊಂದೇ ಕೋಟು, ಇದನ್ನು ಒಗೆಯೋಕಾಕಿದ್ರೆ ಬೇರೆ ಏನ್ ತೊಟ್ಕೊಳ್ಳಿ? ಮತ್ತೆ ಮಕ್ಕಳು ಹೊಲದಲ್ಲಿ ಕೆಲ್ಸ, ಪೇಟೆಯವರ ಥರ ಮುಖಕ್ಕೆ ಪೌಡರ್ ಬಳ್ಕೊಂಡು ಎಣ್ಣೆ ಹಾಕಿ ತಲೆ ಬಾಚ್ಕೊಂಡು ಗಮ್ಮತ್ತಾಗಿ ಕೂತ್ಕೊಳ್ಳೋಕೆ ನಂಗೆ ಬಿಡುವಾದ್ರೆ ಎಲ್ಲಿ ಬಂತು? ಈಗ ಅವನಿಗೆ ಒಂದಿಷ್ಟು ತಡೆದುಕೊಳ್ಳಲಾಗಲಿಲ್ಲ. ಮೈ ಸೆಟೆದುಕೊಂಡಿತು. ಸಿಟ್ಟಿನಿಂದ ಕೈಕಾಲು ನಡುಗತೊಡಗಿದವು. ಏನ್ ಬೇಕು ಹೇಳಿ, ಸುಮ್ನೆ ರಂಭ ಮಾಡ್ತೀಯ, ಏನ್ ಬೇಕು ನಿಂಗೆ ಎಂದು ಗಡಿಸಾಗಿ ಕೇಳಿದ.
ಏನ್ ಬೇಕು ನಂಗೆ? ಆಕೆ ಭಾವುಕಳಾಗಿ ಮಾತನಾಡತೊಡಗಿದಳು. ನಂಗೆ ಬೇಕಾಗಿರೋದು ಒಂದೇ, 2 ತಿಂಗಳ ಹಿಂದೆ ಇದ್ಯಲ್ಲ ಹಾಗೆ ನನ್ನ ಜೊತೆ ನಗ್ನಗ್ತಾ ಇರು, ಅಷ್ಟೇ ನಂಗೆ ಬೇಕಾಗಿರೋದು. ಈಗ ನಿನ್ನ ಮನಸ್ಸು ನನ್ನ ಮೇಲಿಲ್ಲ. ನಾನೇನು ಮಾಡ್ದೆ ಅಂತ ನನ್ನ ದೂರ ಇಟ್ಟಿದ್ದೀಯಾ? ತನ್ನ ಸುತ್ತ ಬೇರೆ ಯಾರೂ ಇಲ್ಲ, ಇರುವುದು ತಾನು ತನ್ನ ಗಂಡ ಮಾತ್ರ ಎಂದು ಅಂದುಕೊಂಡವಳ ಹಾಗೆ ಅವಳು ತುಂಬಾ ಕನುಲಿ ಮಾತನಾಡಿದಳು. ಗಂಡ ಹೆಂಡತಿ ಇಬ್ಬರೇ ಇರುವ ಜಗತ್ತೆಂದರೆ ಅದು ಒಂದು ಜೀವ ಇನ್ನೊಂದು ಜೀವದ ಎದುರಿಗೆ ಬಿಚ್ಚಿಕೊಳ್ಳುವ ಜಗತ್ತು. ಆಕೆ ತನ್ನ ಮೂಳೆ ಮೂಳೆಯಾದ ಕೈಯನ್ನು ಅವನತ್ತ ಚಾಚಿದಳು. ಊದಿಕೊಂಡ ಗೆಣ್ಣು, ಕೊಳೆ ತುಂಬಿ ಸೀಳು ಬಿಟ್ಟ ಉಗುರು. ಹ್ಞೂ, ನೀನು ಮೊದಲಿನ ಹಾಗೆ ನನ್ನ ಜೊತೆ ಇರು ಎಂದು ನರಳಿದಳು. ನೆರೆದ ಜನ ನಿಟ್ಟುಸಿರಿಟ್ಟರು. ಅವನು ಒಂದೆರಡು ಸಲ ನಾಲಿಗೆಯಿಂದ ತುಟಿ ಒದ್ದೆ ಮಾಡಿಕೊಂಡ. ಕೂದಲಿನಿಂದ ಧುಮುಕಿದ ಎರಡು ಬೆವರ ಹನಿ ದವಡೆಯ ಮೇಲೆ ಗೆರೆಯಾಗಿ ಹರಿಯಿತು. ಮಧ್ಯಾಹ್ನದ ಬಿಸಿಲಿನಲ್ಲಿ ಬಾಗಿಲಿಗೆ ಹೊರಗೆ ನಿಂತಿದ್ದ ತೆಳ್ಳನೆಯ ಹುಡುಗಿಯ ಕಡೆ ಮತ್ತೆ ಕಂಡೂ ಕಾಣದಂತೆ ನೋಡಿದ. ಅವಳ ಗೌನು ಹಣ್ಣು ಬಿಡುವ ಮರಗಳ ಕಡು ಹಸಿರು ಎಲೆಗಳಂತೆ ಕಣ್ಣು ಕುಕ್ಕುತ್ತಿತ್ತು. ಅವಳ ಮುಖದವರೆಗೇನೂ ದೃಷ್ಟಿ ಹರಿಸಲಿಲ್ಲ ನಿಜ, ಆದರೆ ಆ ಮುಖ ಹೇಗಿದೆ ಎಂದು ಅವನಿಗೆ ಗೊತ್ತಿತ್ತು. ಹೊಳೆಯುವ ಚರ್ಮ, ಯಾವಾಗಲೂ ನಗುತ್ತಿರುವ ತುಂಬಿದ ಕೆಂಪು ತುಟಿಗಳು, ಹೆದರಿಕೆಯ ಸೂಚನೆಯೂ ಇಲ್ಲದ ಕಪ್ಪು ಕಣ್ಣುಗಳು, ತಾನು ಹತ್ತಿರ ಸುಳಿದಾಗಲೆಲ್ಲ ನೆಲ ನೋಡದೆ ತನ್ನನ್ನೇ ನೋಡುವ ಕಣ್ಣುಗಳು, ಆ ಕಡೆ ಹೋದಾಗಲೆಲ್ಲ ತನ್ನ ಕಣ್ಸೆಳೆಯುತ್ತಿದ್ದುದು ಅದೇ ಮುಖವಲ್ಲವೇ? ಮತ್ತೆ ಅದನ್ನು ನೋಡುವುದಕ್ಕಾಗಿಯೇ ತಾನು ಆ ದಾರಿಯಲ್ಲಿ ಆಗಾಗ ಹೋಗುತ್ತಿದ್ದುದುಂಟು. ಆದರೆ ಅವಳನ್ನು ಮಾತನಾಡಿಸುವ ಧೈರ್ಯ ಮಾಡಿರಲಿಲ್ಲ. ಹೇಗೆ ತಾನೇ ಮಾತನಾಡಿಸಬಹುದು? ಅವಳು ಇಡೀ ಹಳ್ಳಿಗೆ ಸಾವುಕಾರ ನೆನೆಸಿದ್ದನೊಬ್ಬನ ಮೊಮ್ಮಗಳು. ತಾನೋ ಸ್ವಂತಕ್ಕೆ ಒಂದಿಷ್ಟು ಜಮೀನು ಇಲ್ಲದ ರೈತ. ಕುತ್ತಿಗೆಗೆ ತಗೊಂಡು ಜಮೀನಲ್ಲೇ ಹೊಟ್ಟೆ ತುಂಬಿಸಿಕೊಳ್ಳಬೇಕು. ಜನ ಹಿಂದೆ ಮುಂದೆ ನೋಡದೆ ಸುಲಭವಾಗಿ ಕೊಂಡುಕೊಳ್ಳುವಂಥ ಒಂದು ಉದ್ದನೆಯ ನೀಲಿಗೌನು ಹಾಗೂ ಪೇಟೆಯಲ್ಲಿ ತಯಾರಿಸುವಂಥ ಒಂದು ಜೊತೆ ಬೂಟು ಕೊಂಡುಕೊಳ್ಳುವುದಕ್ಕಾಗಿ ನಾನು ಕಳೆದ 2 ತಿಂಗಳಿಂದ ಕೂಡಿಡುತ್ತಿರುವ ದುಡ್ಡು ಏನೇನೂ ಸಾಲದು. ದುಡ್ಡು ಕೂಡಿಸುತ್ತಿರುವ ವಿಚಾರ ಬಂದಾಗ ಅಳುತ್ತಾ ಕುಳಿತ ಹೆಂಡತಿಯನ್ನು ಕಂಡು ಅವನ ಮನಸ್ಸು ಕುದಿಯಿತು. ಹೌದು, ಇಷ್ಟು ವರ್ಷ ಅವನು ಅವಳನ್ನು ಬಿಟ್ಟು ಬೇರೆ ಯಾರನ್ನೂ ಕಣ್ಣೆತ್ತಿ ನೋಡಿರಲಿಲ್ಲ. ಈಗ 45 ವರ್ಷ ಆಗಿದೆ. ಒಂದು ದಿನವಾದರೂ ಸುಖ ಅನುಭವಿಸಲಿಲ್ಲ. ಊರಿನ ಕಡು ಬಡವ ಕೂಡ ಬೇರೆ ಮನೆಗೆ ಹೋಗಿ ಒಂದಿಷ್ಟು ದುಡ್ಡು ಬಿಸಾಕಿ ಮಜವಾಗಿದ್ದು ಬರುತ್ತಾನೆ. ಆದರೆ ತಾನು ಒಮ್ಮೆಯೂ ಅತ್ತ ಸುಳಿದಿಲ್ಲ. ಇದುವರೆಗೂ ಹೆಂಡತಿಗಾಗಿ ಮಕ್ಕಳಿಗಾಗಿ ಹಗಲು ರಾತ್ರಿ ಮೈ ಮುರಿದು ದುಡಿದಿದ್ದಾಯಿತು. ಈಗ 45 ವರ್ಷ. ಮೈ ಮೇಲಿರುವುದೇನು? ಚಿಂದಿಯಾಗುತ್ತಿರುವ ಬಟ್ಟೆ. ಇಷ್ಟು ದಿನ ದುಡಿದುದಕ್ಕೆ ಈ ಬಟ್ಟೆಯೇ ಗತಿ. ಆದರೂ ಒಂದು ವಿಚಾರ ಮಾತ್ರ ಅವನನ್ನು ಪೇಚಿಗೆ ಸಿಕ್ಕಿಸಿತು. ಆ ಹುಡುಗಿ ಕಣ್ಣರಳಿಸಿಕೊಂಡು ಹಾಗೆಯೇ ಎಲ್ಲರನ್ನು ನೋಡುತ್ತಾಳೆಯೋ ಅಥವಾ ತನ್ನನ್ನು ಮಾತ್ರವೋ? ಕಳೆದ ಕೆಲವು ದಿನಗಳಿಂದ ಹಗಲು ರಾತ್ರಿ ಇದೇ ಯೋಚನೆ. ಅವಳು ತನ್ನನ್ನು ಮಾತ್ರ ಹಾಗೆ ನೋಡುತ್ತಾಳೆಂದರೆ ತನಗೆ ತಿಳಿಯುವುದಾದರೂ ಹೇಗೆ? ಆ ದಾರಿಯಲ್ಲಿ ಬರುವಾಗ ಪ್ರತಿ ಸಲವೂ ಅವನು ಓರೆಗಣ್ಣಿನಿಂದ ಅವಳನ್ನು ನೋಡುತ್ತಿದ್ದಿತ್ತು. ದಿಟ್ಟತನದಿಂದ ಅವಳು ಅವನನ್ನು ನೋಡುತ್ತಿದ್ದಳು. ಈಚೆಗೆ ಹೆಂಗಸರು ಬದಲಾಗಿ ಬಿಟ್ಟಿದ್ದಾರೆ, ಯಾವ ಹೆದರಿಕೆಯೂ ಇಲ್ಲದೆ ತಮಗಿಷ್ಟ ಬಂದವರ ಜೊತೆ ಮಜಾ ಮಾಡುತ್ತಾರೆ ಎಂದೆಲ್ಲ ಜನ ಹೇಳುತ್ತಿದ್ದುದನ್ನು ಕೇಳಿದ್ದ.
ಮತ್ತೆ ತುಟಿಗಳನ್ನು ಒದ್ದೆ ಮಾಡಿಕೊಂಡ. ಕುತ್ತಿಗೆಯಿಂದ ಕೆಳಗೆ ಬೆವರು ಸುರಿಯುತ್ತಿದೆ ಅನಿಸಿತು. ಅವಳು ಎಲ್ಲರನ್ನೂ ಹಾಗೆ ನೋಡುತ್ತಾಳೋ ಅಥವಾ ತನ್ನನ್ನು ಮಾತ್ರವೋ? ಏನೇ ಆಗಲಿ, ನಿಜ ಏನು ಅಂತ ತಿಳಿದುಕೊಳ್ಳಬೇಕು. ಮೊದಲಿದ್ದ ಹಾಗೆ ನಗ್ನಗ್ತಾ ನನ್ಜೊತೆ ಇರು ಎಂದು ಹೆಂಡತಿ ತಡೆತಡೆದು ಹೇಳಿ ಏಪ್ರನ್ನಿನ ತುದಿಯಿಂದ ಕಣ್ಣು ಒರೆಸಿಕೊಂಡಳು. ಈಗ ಅವಳಲ್ಲಿ ಸಿಟ್ಟು ಮಾಯವಾಗಿ ಬರೀ ವೇದನೆಯಷ್ಟೇ ಇದ್ದಂತಿತ್ತು. ಅವನು ಇದ್ದಕ್ಕಿದ್ದಂತೆ ತಲೆ ಎತ್ತಿ ಆ ಹುಡುಗಿ ನಿಂತ ಬಾಗಿಲ ಕಡೆ ಯಾವ ಎಗ್ಗೂ ಇಲ್ಲದೆ ನೋಡಿದ. ನಿಜ ಏನು ಅಂತ ತಿಳಿದುಕೊಳ್ಳಬೇಡವೇ? ಸುತ್ತುವರೆದಿದ್ದ ಗುಂಪು ಅವನ ಜೊತೆ ರಸ್ತೆಯತ್ತ ಕಣ್ಣು ಹಾಯಿಸಿತು. ಆ ಹುಡುಗಿ ಬಾಗಿಲಲ್ಲೇ ನಿಂತು ತಲೆ ಬಾಚಿಕೊಳ್ಳುತ್ತಿದ್ದಳು. ಮೇಲೆತ್ತಿದ್ದ ಮಾಟವಾದ ಕೈಯಲ್ಲಿ ಬಿಳಿಯ ದಂತದ ಬಾಚಣಿಕೆ, ಚಿನ್ನದ ರಿಂಗುಗಳಿದ್ದ ಕಿವಿಗಳ ಬದಿಯಿಂದ ಬಾಚಿ ಬಾಚಿದಂತೆ ಪಳಪಳ ಹೊಳೆಯುವ ಕಪ್ಪು ಕೂದಲು. ಗುಂಪಿನಲ್ಲಿದ್ದ ಹೆಂಗಸರು ಅವಳನ್ನು ದುರುಗುಟ್ಟಿಕೊಂಡು ನೋಡಿದರು. ಅವಳ ದಿರುಸು ನೋಡಿ, ಒಳ್ಳೆ ಗಂಡಸರ ತರ ಎಂದು ಯಾರೋ ಒಬ್ಬಳು ಗೊಣಗಿದಳು. ಗಂಡಸರೆಲ್ಲ ಮಾತಿಲ್ಲದೆ ಅವಳನ್ನೇ ಮೋಜಿನಿಂದ ನೋಡುತ್ತಿದ್ದರು. ಈಗ ಗುಂಪಿನ ಅಂಚಿನಲ್ಲಿದ್ದ ಮುದುಕಿ ಇವರೆಲ್ಲ ಏನು ಕಂಡರು ಎಂದು ತಾನೂ ರಸ್ತೆಯ ಕಡೆ ತಿರುಗಿದಳು. ಆಶ್ಚರ್ಯ, ಆ ಹುಡುಗಿ ತನ್ನ ಮರಿಮಗಳು. ಅವಳ ಅಪ್ಪ ಅಮ್ಮಂದಿರೇ ಕೆಡಿಸಿಟ್ಟಿರುವ ತುಂಟಿ. ಅಷ್ಟೇಕೆ, ಹುಡುಗಿ ತುಂಬಾ ಕೆಟ್ಟು ಹೋಗಿದ್ದಾಳೆ. ಅವಳನ್ನು ಮದುವೆಯಾಗುವವ ಏನು ಪಾಪ ಮಾಡಿರಬೇಕಷ್ಟೇ ಎಂದು ತಾನೇ ಅವಳ ಅಪ್ಪನ ಹತ್ತಿರ ಎಷ್ಟು ಸಾರಿ ಹೇಳಿಲ್ಲ. ಮುದುಕಿ ಕಣ್ಣು ಕಿರಿದು ಮಾಡಿಕೊಂಡು ಹುಡುಗಿಯನ್ನೇ ನೋಡಿದಳು. ಅವಳಿಗೆ ಮೊಟ್ಟ ಮೊದಲ ಬಾರಿಗೆ ಹುಡುಗಿಯ ಮುಖ ಗುಂಪಿನಲ್ಲಿರುವ ಯಾರನ್ನೋ ನೋಡುತ್ತಿದೆ ಎನಿಸಿತು. ಆ ಮುಖದಲ್ಲಿ ಒಂದು ಬಗೆಯ ಚೆಲ್ಲಾಟ, ತುಂಟತನ ಕುಣಿತಿದ್ದಂತಿತ್ತು. ಮುದುಕಿಯ ಸುಕ್ಕುಗಟ್ಟಿದ ಕೆನ್ನೆಗಳು ಕೆಂಪಾದವು. ಅವಳು ಕಲ್ಲು ಹಾಕಿಸಿದ ರಸ್ತೆಯ ಮೇಲೆ ಟಕ್ ಟಕ್ ಎಂದು ಕೋಲು ಬಡಿಯುತ್ತಾ ಆ ಮನೆಯ ಬಳಿಗೆ ಹೋಗಿ ಹುಡುಗಿಯ ಕಣ್ಣು ಯಾರ ಮೇಲಿದೆ ಎಂದು ನೋಡಿದಳು. ಹುಡುಗಿಯ ಕಣ್ಣಿದ್ದದ್ದು ಬಾಗಿಲಿಗೆ ಹತ್ತಿರದಲ್ಲೇ ನಿಂತಿದ್ದ ಹುಡುಗನೊಬ್ಬನ ಮೇಲೆ. ಮೊದಲು ಅವನು ಗುಂಪಿನಲ್ಲೇ ಇದ್ದು ಜಗಳ ನೋಡುತ್ತಿದ್ದವನು ಈಗ ಗುಂಪಿಗೆ ಬೆನ್ನು ಹಾಕಿ ಒಂದಿಷ್ಟು ಎಗ್ಗಿಲ್ಲದೆ ಬಿಟ್ಟ ಬಾಯಿ ಬಿಟ್ಟುಕೊಂಡು ಜೊಲ್ಲು ಸುರಿಸುತ್ತಾ ಹುಡುಗಿಯನ್ನೇ ದಿಟ್ಟಿಸುತ್ತಿದ್ದ. ಮುದುಕಿ ಇನ್ನಷ್ಟು ಜೋರಾಗಿ ಕೋಲೂರುತ್ತಾ ಮುನ್ನುಗ್ಗಿದಳು. ಆ ಹುಡುಗ ಗೊತ್ತಿದ್ದವನೇ, ಹೆಂಡದಂಗಡಿಯವನ ಮಗ. ಜಮೀನು ಆಸ್ತಿ ಏನೂ ಕೇಳಬೇಡ, ಯಾರು ಏನು ಕೆಲಸ ಹೇಳಿದರೂ ಮಾಡುವ ಪೋಖರಿ. ಒಳಗೋಗು, ನಾಚಿಕೆ ಇಲ್ದೋಳೆ ಎಂದು ಮುದುಕಿ ತನ್ನ ಕೀಚಲು ದನಿಯಲ್ಲಿ ಅಬ್ಬರಿಸಿದಳು. ಹುಡುಗಿ ಕೆಳತುಟಿಯನ್ನು ಮುಂದೆ ಮಾಡಿ ತುಸು ಹಿಂದೆ ಸರಿದಳು. ಒಳಗೋಗು ಅಂದೆ ಎಂದು ಮುದುಕಿ ಮತ್ತೆ ಕಿರುಚಿಕೊಂಡು ಒಂದು ಕೊಟ್ಟು ಬಿಡುವ ಹಾಗೆ ಕೋಲು ಮೇಲೆತ್ತಿದ್ದೇ ತಡ ಅವಳು ಬಾಗಿಲಿನಿಂದ ಮಾಯವಾದಳು. ಆದರೆ ಚಿನ್ನದ ಉಂಗುರವಿದ್ದ ಅವಳ ಕೈ ಇನ್ನು ಬಾಗಿಲ ಚೌಕಟ್ಟನ್ನೇ ಅಪ್ಪಿ ಹಿಡಿದಿತ್ತು. ಮುದುಕಿ ಕೋಲಿನಿಂದ ಒಂದು ಬಾರಿಸಿದಾಗ ಅದು ಕಣ್ಮರೆಯಾಯಿತು. ಇಂಥ ಹುಡುಗಿನ ಮಾತ್ರ ನಾನೆಲ್ಲೂ ನೋಡ್ಲಿಲ್ಲ. ಮದುವೆಯಾಗೋ ವಯಸ್ಸಾಯ್ತು, ಇನ್ನೂ ಬಾಗ್ಲಲ್ಲೇ ನಿಂತ್ಕೊಂಡು ಬೀದಿಲೋಗರ್ನೆಲ್ಲ ನೋಡ್ತಾ ಇರ್ತಾಳೆ. ಈಗಿನ ಕಾಲದ ಹುಡುಗಿಯರೇ ಹೀಗೆ ಅಂತ ಹೇಳೋದನ್ನ ಕೇಳಿದ್ದೀನಿ. ದೇವ್ರೇ, ಎಂಥ ಕಾಲ ಬಂತಪ್ಪ.
ಎಂದು ಮುದುಕಿ ಇನ್ನಷ್ಟು ಕರ್ಕಶವಾದ ದನಿಯಲ್ಲಿ ಕೂಗಿಕೊಂಡಳು. ಗುಂಪು ಕೂಡಿದ್ದವರ ಮೈ ಬಿಸಿ ತಣ್ಣಗಾಯಿತು. ಅವನ ಹೆಂಡತಿ ಸಮಾಧಾನಗೊಂಡವಳಂತೆ ಸಣ್ಣಗೆ ನಕ್ಕಳು. ಹೆಂಗಸರು ಗುರ್ರೆನ್ನುವಂತೆ ಮುಖ ಮಾಡಿಕೊಂಡರು. ಗಂಡಸರು ಏನೂ ಆಗಲಿಲ್ಲ ಎನ್ನುವಂತೆ ಅಲ್ಲಿ ಇಲ್ಲಿ ನೋಡಿದರು. ಅಥವಾ ಆಕಾಶದ ಕಡೆಯೋ ಹೊಲಗದ್ದೆಗಳ ಕಡೆಯೋ ಕಣ್ಣೋಡಿಸಿ ನೆಲದ ಮೇಲೆ ಕ್ಯಾಕರಿಸಿ ಹುಗಿದರು. ಯಾವುದೋ ಮಗು ಹತ್ತಿತು. ಇನ್ನೇನು ಸ್ವಾರಸ್ಯವಿಲ್ಲ ಎಂದುಕೊಂಡ ಜನ ಒಬ್ಬೊಬ್ಬರಾಗಿ ಗಾಡಿ ಬಿಡತೊಡಗಿದರು. ಹೆಂಡದಂಗಡಿಯವನ ಮಗ ಮಾತ್ರ ಕುತೂಹಲದಿಂದ ಇನ್ನೂ ಆ ತೆರೆದ ಬಾಗಿಲನ್ನೇ ನೋಡುತ್ತಾ ನಿಂತಿದ್ದ. ಸ್ವಲ್ಪ ಹೊತ್ತಿಗೆ ಮುಂಚೆ ಆ ಬಾಗಿಲನ್ನು ತುಂಬಿಕೊಂಡಿದ್ದ ಸೌಂದರ್ಯವನ್ನು ಈ ಹುಡುಗನೊಬ್ಬನೇ ಅಲ್ಲ, ಜಗಳವಾಡುತ್ತಿದ್ದ ಅವನು ಅವನ ಹೆಂಡತಿಯೂ ನೋಡಿದ್ದವರೇ. ಈಗ ಅವನ ಮುಖದ ರಕ್ತವೆಲ್ಲ ಬಸಿದು ಹೋಗಿತ್ತು. ಹಳದಿಗೆ ತಿರುಗಿದ ಹೆಣ್ಣಲೆಯ ಹಾಗೆ ಕಾಣುತ್ತಿದ್ದ. ಏನೂ ತೋಚದೆ ನೆಲ ನೋಡುತ್ತಾ ನಿಂತವನಿಗೆ ಈಗ ಎಲ್ಲ ಅರ್ಥವಾಗಿತ್ತು. ಮುದುಕಿಯ ಅಬ್ಬರ ಇನ್ನೂ ಮುಗಿದಿರಲಿಲ್ಲ. ಅವಳಿಗೂ ಎಲ್ಲ ಅರ್ಥವಾಗಿತ್ತು. ಕೈಯಲ್ಲಿದ್ದ ಕೋಲನ್ನು ಸ್ವಲ್ಪ ಅಲ್ಲಾಡಿಸಿ ಅವನ ಕಡೆ ಚಾಚಿ ಹೇಳಿದಳು, ಲೀ, ನಿಂಗೆ ಬುದ್ಧಿ ಇಲ್ಲ. ಗದ್ದೆಲಿ ಏನ್ ಕೆಲಸ ಇದೆಯೋ ನೋಡು ಹೋಗು. ಅದಕ್ಕೆ ಮುಂಚೆ ನಿನ್ನ ನಡುವಿನಲ್ಲಿ ಇರೋ ದುಡ್ಡೆಲ್ಲ ಅವಳಿಗೆ ಕೊಟ್ಬಿಡು. ಅವನು ತನ್ನ ಬೆಲ್ಟಿನೊಳಗೆ ತಡಕಾಡಿ 4 ಬೆಳ್ಳಿಯ ಬಂಧಗಳನ್ನು ಹೊರತೆಗೆದು ಹೆಂಡತಿಯ ಕಡೆ ನೋಡದೆಯೇ ಅವಳತ್ತ ಚಾಚಿ ಹಿಡಿದ. ಹೆಂಡತಿಯ ಒರಟಾದ ಬೆರಳು ತನ್ನ ಕೈ ಕೆಳಗೆ ಸೋಕಿದಂತಾಯಿತು. ಅವನು ತನ್ನ ಕನಸುಗಳ ಸಮೇತ ಆ ದುಡ್ಡನ್ನು ಅವಳ ಕೈಗೆ ಹಾಕಿದ. ಆಮೇಲೆ ಮೈಸೆಟಸಿ ದೂರ ಸರಿಯುತ್ತಿದ್ದ ಜನರನ್ನೇ ನೋಡತೊಡಗಿದ. ಮುಖ ಸ್ವಲ್ಪ ಮಂಕಾಗಿದ್ದರೂ ಒಂದು ಬಗೆಯ ನೆಮ್ಮದಿಯಿಂದ ಇದ್ದಂತಿದ್ದ. ಯಾಕೆ ಇವಳು ಜಗಳಕ್ಕೆ ಬಂದ್ಲು? ಯಾತಕ್ಕೋಸ್ಕರ ದುಡ್ಡು ಬೇಕು ಅಂತ ಹೇಳಿದಿದ್ರೆ ಮೊದಲೇ ಕೊಟ್ಬಿಡ್ತಿದ್ದೆ, ಒಂದು ಕಾಸು ಇಟ್ಕೊಳ್ಳದೆ ಎಂದು ಗಡಸಾದ ಧ್ವನಿಯಲ್ಲಿ ತನಗೇ ಹೇಳಿಕೊಂಡ. ಕೆಲವು ಕ್ಷಣಗಳ ನಂತರ ನೆಲದ ಮೇಲೆ ಬಿಸಾಡಿದ್ದ ಗುದ್ದಲಿಯನ್ನು ಹೆಗಲಿಗೇರಿಸಿಕೊಂಡು ಒಮ್ಮೆಯೂ ತಿರುಗಿ ನೋಡದೆ ಹೊರಟೇ ಹೋದ. ಇಲ್ಲಿಗೆ ಪರ್ಲ್ ಸೈಡರ್ ಸ್ಟ್ರಿಕನ್ ಬಕ್ ರವರು ಬರೆದ ಜಗಳ ಎಂಬ ಕಥೆ ಮುಕ್ತಾಯವಾಯಿತು. ಅನುವಾದಕರು S. Divakar, ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.